ಹಾಕ್ರಿಪ್ಪ ನೋಡ್ರಿ. ತರ್ತೀನಿ ಅದು ಇನ್ನೊಂದು ಹೊಲಸಿತ್ತಲ್ಲ ಸ್ವೀಟ್ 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 ತಗೊಂಬರ್ಬೇಕಾ? ಪಾಪಾ.
ಕರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದೀರೇನು? ಇದು ರವಿವಾರ ಮತ್ತು ಸೋಮವಾರದ ಲಾಗ್ ಐತೆ ನೋಡ್ರಿ. 2 ದಿವಸ ಅಂತೂ ಸಾಲ್ ಸೂಟಿ ಇತ್ತ. ಅಂದ್ರೆ ರವಿವಾರ ಸೂಟಿ ಇದ್ದೇ ಇರ್ತೈತ್ರಿ, ಸೋಮವಾರ ಈದ್ ಮಿಲಾದಲ್ಲ, ಹಿಂಗಾಗಿ ಸೂಟಿ ಇತ್ತು. 2 ದಿವಸ ನಮ್ಮ ಮನೆಯವರು ಮತ್ತು ನನ್ನ ಮಕ್ಳು ಇಬ್ಬರು ಕೂಡ್ಬಿಟ್ಟು ಏನೆಲ್ಲ ಅಡುಗೆ ಮಾಡ್ಯಾರು ಮತ್ತು ಯಾವ ಥರ ಇತ್ತು ನಮ್ಮ ದಿನಚರಿ ಅಂತ 2 ದಿವ್ಸಿನ ಲಾಗನ್ನ ಹಾಕಾಕತ್ತೀನಿ ರೀ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನನಗೆ ನಿನ್ನೆ ಸ್ವಲ್ಪ ಆರಾಮ ಅನಿಸಿತ್ತು, ಮತ್ತು ಇವತ್ತು ಜಾಸ್ತಿ ತಲೆನೋವು ಮತ್ತು ಕಿವಿ ನೋವು ಸ್ಟಾರ್ಟ್ ಆಗೈತೆ ರೀ. ಅಂದ್ರೆ ಒಂದು ದಿವಸ ಬರೋದು, ಒಂದು ದಿವಸ ಕಮ್ಮಿ ಆಗೋದು ಹಿಂಗೆ ಆಕತೈತಿ. ಇವತ್ತಂತೂ ಸೂಟಿ ಐತಿ ಮಮ್ಮಿ, ನಾವೇ ಎಲ್ಲ ಮಾಡ್ತೀವಿ, ನೀವು ರೆಸ್ಟ್ ಮಾಡ್ರಿ ಅಂತ ಅಂದಿದ್ರ ರೀ ನನ್ನ ಮಕ್ಕಳಿಬ್ರು. ಬೆಳಗ್ಗೆ ಸ್ವಲ್ಪ ಅವಲಕ್ಕಿ ಮಾಡಿದ್ವಿ, ಸ್ವಲ್ಪ ಸ್ವಲ್ಪ ಅವಲಕ್ಕಿ ತಿಂದಿದ್ವಿ. ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ನಮ್ಮ ಮನೆಯವರು ಮನ್ಯಾಗಿದ್ರು. ನಾನು ಏನು ಅಡುಗೆ ಮಾಡ್ಲಂತೆ ಕೇಳಿದ್ರು, ಏನು ಮಾಡ್ತೀರಿ ನೋಡು ಅಂತಂದೆ. ಚಕ್ಕೋಲಿ ಮಾಡೋಣಂತೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ನಮ್ಮ ಮನೆಯವ್ರಿಗೆ ಚಕ್ಕೋಲಿ, ಸಜ್ಜಕ ಮತ್ತು ಕೊಬ್ಬರಿ ಕಡುಬ ಮತ್ತು ಗೆಣಸಿನ ಹೋಳ್ಗೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಅದಕ್ಕೆ ಸಿಕ್ಕಿದ್ದೆ ಚಾನ್ಸ್ ಅಂತ ಚಕ್ಕೋಲಿ ಮಾಡೋಣಂತೆ ಮಾಡಾಕತ್ತಾರ ನೋಡ್ರಿ. ಅಂದ್ರೆ ಅವ್ರಿಗೆ ಇಷ್ಟ ಆಗ್ತೈತಲ್ಲ, ಏನು ಮಾಡಲಿ ಅಂತ ನಂಗೆ ಕೇಳಿದ್ರು, ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ರಿ ಅಂತಂದೆ. ಮತ್ತು ಚಕ್ಕೋಲಿ ಮಾಡ್ತೀವಂತ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ನಮ್ಮ ಮನೆಯವರು. ಅದು ಬೆಲ್ಲ ಮತ್ತು ಅದಕ್ಕೆ ಏನೇನು ಬೇಕೆಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಯಾರು. ತನು ಇದ್ರೆ ಹಿಟ್ಟು ಕಲಿಸ್ಬಿಟ್ಟು ಚಪಾತಿ ಮಾಡಿ ಅದಕ್ಕೆ ಕಟ್ ಮಾಡಿ ಹಾಕಾಕತ್ತಾವ ನೋಡ್ರಿ. ನಾನು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಮಕ್ಕಳಿಬ್ರು ಅಷ್ಟೊಂದು ಅಡುಗೆ ಮನೆಗೆ ಬರಂಗಿಲ್ಲ ರೀ. ಮನು ಬರ್ತಾನೆ, ತನು ಬರಂಗಿಲ್ಲ. ಅವ್ರ ಪಪ್ಪ ಅಡುಗೆ ಮನೆಗೆ ಬಂದ ತಕ್ಷಣ ನಾನು ಮಾಡ್ತೀನಿ ಪಪ್ಪ ಅಂತ ಹಿಟ್ಟು ಕಲಸಿ ಚಪಾತಿ ಮಾಡಿ ಹಾಕಾಕತ್ತಾವ ನೋಡ್ರಿ. ತನು ಮಾಡಿತ್ತಿಲ್ಲ ಅಂದ್ರೆ ಅವ್ರ ಪಪ್ಪಾನೇ ಮಾಡ್ತಿದ್ರು. ಮಾಡ್ತಾರೆ ಯಾವಾಗಾದ್ರೂ ಒಂದೊಂದು ಸಲ ಚಕ್ಕೋಲಿ. ಅಂದ್ರೆ ಈಗ ಜಾಸ್ತಿ ಮಾಡಿಲ್ಲ. ಮನು ತನು ಸಣ್ಣವರಿದ್ದಾಗ ಭಾಳ ಕಾಡ್ತಿದ್ರಲ್ರಿ. ಅಂದ್ರೆ ಸಣ್ಣ ಮಕ್ಕಳು ಇಂಜೆಕ್ಷನ್ ಮಾಡ್ಕೊಂಬಂದಾಗ ಮತ್ತು ಜ್ವರ ಬಂದಾಗ ಕಾಡ್ತಿದ್ರಲ್ಲ, ಅವಾಗ ಚಕ್ಕೋಲಿ ಅದು ಮಾಡ್ತಿದ್ರು. ನನಗೂ ಇಷ್ಟ ಇದ್ದಿತ್ತಿಲ್ಲ ರೀ ಫಸ್ಟ್ ಚಕ್ಕೋಲಿ ತಿಂತಿದ್ದಿಲ್ಲ ನಾನು. ನಂಗೆ ಸ್ವೀಟ್ ಅಂದ್ರೆ ಅಷ್ಟೊಂದು ಇಷ್ಟ ಇದ್ದಿದ್ದಿಲ್ಲ. ನಮ್ಮ ಮನೆಯವ್ರು ಒಂದು ಸಲ ಮಾಡಿಕೊಟ್ಟಿದ್ರು ಸ ಮನು ತನು ಸಣ್ಣವರಿದ್ದಾಗ. ಅವಾಗ ಹಿಡ್ಕೊಂಡು ನನಗೂ ಸ್ವಲ್ಪ ಇಷ್ಟ ಆಗೈತಿ. ಅವ್ರು ಮಾಡಿದ ಚಕ್ಕೋಲಿ ನನಗೂ ಇಷ್ಟ ಆಗ್ತೈತಿ. ಅದಕ್ಕೆ ಚಕ್ಕೋಲಿ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ಮನು ಇದ್ರೆ ಈ ಕಡೆ ಅನ್ನ ಮಾಡಾಕತ್ತಾನು. ಬರೀ ಚಕ್ಕೋಲಿ ಅಷ್ಟೇ ಮಾಡಿಬಿಡು ಮಮ್ಮಿ ಅಂತ ಅನ್ನಕತ್ತಿದ್ರು. ಅಷ್ಟೇ ಹೆಂಗೆ ಹೊಟ್ಟೆ ತುಂಬ್ತೈತಿ ಮತ್ತು ಸ್ವೀಟ್ ತಿಂದ್ಬಿಟ್ಟು ಮ್ಯಾಲೆ ಸ್ವಲ್ಪ ಖಾರ ತಿಂದರೆ ಚಲೋ ಆಗ್ತೈತಿ, ಅನ್ನ ಸಾಂಬಾರು ಅಷ್ಟು ಮಾಡೋಣ ಅಂತ ಅಂದೆ ನಾನು. ಇಲ್ಲ ನಾನು ಮಾಡ್ತೀನಂತ ಮನು ಇದ್ರೆ ಅನ್ನಕ್ಕೆ ಇಡಾಕತ್ತಾನ ನೋಡ್ರಿ. ಅಕ್ಕಿ ಅಷ್ಟು ಹಸನ್ ಮಾಡಿಕೊಟ್ಟೆ. ಈಗಿದ್ರೆ ಅನ್ನಕ್ಕೆ ಇಟ್ಬಿಟ್ಟು ಶೇಂಗಾ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಹೊರಗಡೆ ಕುಂತಿದ್ದೆ ರೀ, ಇಷ್ಟೋ ತನಕ ಮನ್ಕೊಂಡಿದ್ದೆ. ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮನ್ಕೊಂಡಿದ್ದೆ. ಸ್ವಲ್ಪ ಆರಾಮ ಅನ್ಸಾಕತ್ತಿತ್ತ.
ಬಂದುಬಿಟ್ಟು ನಾನು ಸಾಂಬಾರು ಮಾಡ್ತೀನಿ ಅಂತ ಅನ್ನಕತ್ತಿದ್ದೆ. ನಮ್ಮ ಮನು ಇದ್ರೆ ಏನೂ ಬೇಡ, ನೀವು ಸುಮ್ಮನೆ ಹೋಗಿ ಮನ್ಕೋರಿ, ರೆಸ್ಟ್ ಮಾಡಿರಿ, ಇವತ್ತು ಮತ್ತು ನಾಳೆಗೆ 2 ದಿವಸ ನಾವೇ ಮಾಡ್ತೀವಿ, ನೀವು 2 ದಿವಸ ರೆಸ್ಟ್ ತಗೋರಿ ಅಂತ ಅನ್ನಕತ್ತಿದ್ದ. ಇಲ್ಲ ನಾನು ಶೇಂಗಾ ಮತ್ತು ಅದು ಸ್ವಲ್ಪ ಟೊಮೆಟೊ ಪೇಸ್ಟ್ ಮಾಡಿ ಇಟ್ಟು ಹೋಗ್ತೀನಿ, ಮತ್ತು ಬೆಳ್ಳುಳ್ಳಿ ಸುಲ್ದು ಕೊಡ್ತೀನಂತೆ. ಶೇಂಗಾದ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ, ಮತ್ತು ಬೆಳ್ಳುಳ್ಳಿ ಸುಲಿಬೇಕಂತ ತೊಗೊಂಡು ಹೋದೆ. ಈ ಕಡೆ ಮನು ಇದ್ರೆ ಅನ್ನಕ್ಕೆ ಇಡಾಕತ್ತ ನೋಡ್ರಿ. ಮಹಾರಾಜ ಅನ್ನಕ್ಕೆ ಇಟ್ಬಿಟ್ಟಿದ್ದೆ, ಅಂದ್ರೆ ಉಪ್ಪು ಹಾಕ್ದೇನೆ. ಮತ್ತು ನಾನು ಹೊರಗೆ ಬಂದ ಕೂಡಲೇ ಕೇಳಿದೆ, ಉಪ್ಪು ಹಾಕಿಟ್ಟೇನಪ್ಪಿ ಹಂಗೆ ಇಟ್ಟೇನಂತೇಳಿ. ಏ ನೆನಪ ಇಲ್ಲ ಮಮ್ಮಿ ಅಂತೇಳಿ ಮತ್ತೆ ಬಂದುಬಿಟ್ಟು ಉಪ್ಪು ಹಾಕಿ ಇಡಾಕತ್ತಾನ ನೋಡ್ರಿ. ಹಂಗೆ ಅವ್ರು ಮಾಡೋ ಕೆಲಸಗಳು ನೆನಪಿರಂಗಿಲ್ಲ ಮತ್ತು ಅಷ್ಟೊಂದು ಅರ್ಥ ಆಗಂಗಿಲ್ಲ ಅಂದ್ರೆ ಇಷ್ಟಾರ ಮಾಡ್ತಾರೆ ಇನ್ನೂ ಚಲೋ ಅಂತ ಅನ್ಸುತ್ತೆ. ಒಬ್ಬೊಬ್ರಂತೂ ಏನೂ ಮಾಡೋಕೆ ಹೋಗಂಗಿಲ್ಲ. ನಮ್ಮ ಮನೆಯೊಳಗೆ ಸ್ವಲ್ಪ ಮಾಡ್ತಾರೆ, ಅಂದರೆ ಎಲ್ಲರೂ ಮಾಡಂಗಿಲ್ಲ ಅಂತ ಅನ್ನಂಗಿಲ್ಲ. ಒಬ್ಬೊಬ್ರ ಮನೆಯೊಳಗೆ ಮಾಡ್ತಾರೆ, ಒಬ್ಬೊಬ್ರ ಮನೆಯೊಳಗೆ ಮಾಡಂಗಿಲ್ಲ ಅಷ್ಟೆ. ಇವತ್ತು ಪೂರ್ತಿ ಮಧ್ಯಾಹ್ನ ಕೆಲಸ ಏನೈತಲ್ಲ ಮನು ಮತ್ತು ನಮ್ಮ ಮನೆಯವರು ತನು ಕೂಡ್ಬಿಟ್ಟು ಮಾಡಿದ್ ನೋಡ್ರಿ. ಮನು ಇದ್ರೆ ಅನ್ನಕ್ಕೆ ಇಟ್ಟಾನು ನಮ್ಮ ಮನೆಯವರು ಅದು ಏನಂತಾರೆ ಚಕೋಲಿ ಮಾಡಿ ಹಾಕಕತ್ತೀವಲ್ಲ ತನು, ಅಂದ್ರೆ ಚಪಾತಿ ಮಾಡಿ ಕಟ್ ಮಾಡಿ ಹಾಕ್ತಾರೆ. ನಮ್ಮ ಕಡೆ ಮಾಡ್ತಾರದು, ಎಲ್ಲ ಕಡೆ ಮಾಡ್ತಾರೆ ಏನು ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಚಕ್ಕೋಲಿ ಅಂದ್ರೆ ಜಾಸ್ತಿ ಜನಕ್ಕೆ ಇಷ್ಟ ಆಗ್ತೈತ್ರಿ. ಅಂದ್ರೆ ಸ್ವೀಟ್ ತಿನ್ನೋರಿಗೆ ಇಷ್ಟ ಆಗ್ತೈತಿ. ಆಲ್ಮೋಸ್ಟ್ ಬಿಜಾಪುರ ಸೈಡೆಲ್ಲ ಗೊತ್ತಿದ್ದೇ ಇರ್ತೈತಿ. ಈಗ ಅದಕ್ಕೆ ಸ್ವಲ್ಪ ಕೊಬ್ಬರಿ, ಏಲಕ್ಕಿ ಮತ್ತು ಉಪ್ಪು ಎಲ್ಲ ಹಾಕಿಬಿಟ್ಟು ಕುದ್ಸಾಕತ್ತಾರ ನಮ್ಮ ಮನೆಯವರು. ತನು ಇದ್ರೆ ಚಪಾತಿ ಕಟ್ ಮಾಡಿಬಿಟ್ಟು ಹಾಕಾಕತ್ತಾಳ ನೋಡ್ರಿ. ಅಷ್ಟೊಂದು ಚಪಾತಿ ಸರಿಯಾಗಿ ಲಟ್ಸಾಕ ಬರಂಗಿಲ್ಲ ತನುಗೆ, ಅಂದ್ರೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗ್ತಾವು. ಆದರೆ ಇವತ್ತು ಪೂರ್ತಿ ಅಡುಗೆ ಕೆಲಸ ಎಲ್ಲ ಅವರೇ ಮಾಡಿದ್ರಿ. ಈಗ ಚಕೋಲಿನೂ ರೆಡಿ ಆಗೈತಿ. ಮತ್ತು ಮನು ಇದ್ರೆ ಸಾಂಬಾರು ಮಾಡ್ಕೊಳಕತ್ತಾನ ನಮ್ಮ ಮನೆಯವರು. ಮತ್ತು ಮನು ಕುಡ್ಬಿಟ್ಟು ಸಾಂಬಾರು ರೆಡಿ ಮಾಡಿದ್ರು, ಅನ್ನನೂ ಆಗೈತಿ. ಆ್ಯಕ್ಚುಲಿ ಇದು ವಿಡಿಯೋ ಎಡಿಟ್ ಮಾಡಿ ಇಟ್ಟಿದ್ದೆ ರೀ. ಒಮ್ಮನಿಗೆ ಅದೇನು ಅಂತಾರೆ ಎಡಿಟಿಂಗ್ ಆ್ಯಪ್ದ ಪ್ರಾಬ್ಲಮ್ದಿಂದ ವಿಡಿಯೋ ಪೂರ್ತಿಯಾಗಿ ಹೋಗ್ಬಿಡ್ತು. ಮತ್ತು ಎರಡನೇ ಸಲ ವಿಡಿಯೋ ಎಡಿಟ್ ಮಾಡಿ ಹಾಕಾಕತ್ತಿದ್ದು. ಸಿಕ್ಕಾಪಟ್ಟೆ ಬೇಸರ ಅನ್ಸಾಕತ್ತಿತ್ತು. ಆರಾಮಿಲ್ದಾಗ ಏನೋ ಅಂತಾರಲ್ಲ, ಅದು ಮೊಬೈಲ್ನು ಕಾಡ್ತೈತಿ, ಹಂಗೆ ಆಗುತ್ತೆ. ಅಂದ್ರೆ ಎಡಿಟಿಂಗ್ ಆ್ಯಪ್ ರೀ. ಈಗ ಅಡುಗೆ ಎಲ್ಲ ರೆಡಿ ಆಗೈತೆ ನೋಡ್ರಿ. ಚಕ್ಕೋಲಿ, ಅನ್ನ, ಸಾರು ಅಷ್ಟೇ ಮಾಡಿದ್ದು. ನಮ್ಮ ಮನೆಯವ್ರು ಇದ್ರೆ ಊಟ ಮಾಡಂತೇಳಿ ಹಚ್ಚಿ ಕೊಟ್ಟಿದ್ರು. ಊಟ ಮಾಡೋಕ್ಕೆ ಮನಸ್ಸೇ ಇದ್ದಿದ್ದಿಲ್ಲ ರೀ. ಫುಲ್ ಕಿವಿನೂ ತಲೆನೂ ಮತ್ತು ನೋವಿಗೆ ಏನೈತಲ್ರಿ, ಫುಲ್ ಬಾಯಿ ಎಲ್ಲ ಕಹಿ ಆದಂಗೆ ಆಗ್ಬಿಟ್ಟಿತ್ತು. ಒಲ್ಲಂತ ಅನ್ನಕತ್ತಿದ್ದೆ, ಇಲ್ಲ ಸ್ವಲ್ಪ ಉಣ್ಣು ಮತ್ತು ಟ್ಯಾಬ್ಲೆಟ್ ತೊಗೊಳಕತ್ತಿ ಅಂತೇಳಿ ನಮ್ಮ ಮನೆಯವರು ಚಕ್ಕೋಲಿ ಹಾಕಿ ಕೊಟ್ಟಿದ್ರು. ಮತ್ತು ಹಾಲು ತುಪ್ಪ ಎಲ್ಲ ಹಾಕಿ ಕೊಟ್ಟರು. ಊಟ ಮಾಡಕತ್ತೀನಿ ನೋಡ್ರಿ. ಈಗ ಆರಾಮಿಲ್ದಾಗ ಮನುಷ್ಯ ಹೆಂಗೆ ಗೊತ್ತೇನ್ರಿ, ಸಣ್ಣ ಕೂಸ್ಗೋ ಥರ ಆಗ್ಬಿಡ್ತಾನು. ಯಾಕಂದ್ರೆ ಯಾವುದೇ ಮನುಷ್ಯಾಗಲಿ ನೋವು ಇದ್ಬಿಟ್ರೆ ಅದು ಸಹಿಸ್ಕೊಳಕ್ಕೆ ಆಗೋದೇ ಇಲ್ರಿ, ಸಿಕ್ಕಾಪಟ್ಟೆ ತ್ರಾಸ ಆಗುತ್ತೆ. ನಮ್ಮ ಮನು ಇದ್ರೆ ಎಲ್ಲಾರ್ದು ಊಟ ಮುಗ್ಯಾಕ ಬಂದಿರ್ತೈತಿ, ಅವಾಗ ಬಂದು ಕೂಡ್ತಾನ್ರಿ. ಯಾವಾಗಲೂ ಹಂಗೆ ಅವನು ಬಂದು ಕೂಡಪ್ಪ ಊಟ ಮಾಡಿ ಮಾಡಂತ ಹೇಳಿ ಸಾಕಾಗ್ತೈತಿ. ನೀವು ಉಣ್ರಿ, ಸ್ಟಾರ್ಟ್ ಮಾಡಿರಿ, ನಾನು ಬರ್ತೀನಿ ಅಂತಂದ. ಈಗ ನಾವೆಲ್ಲರೂ ಊಟ ಮಾಡತ್ತೀವ್ರಿ. ನಮ್ಮ ಮನೆಯವರು ಎಲ್ಲರಿಗೆ ಹಾಲು, ತುಪ್ಪ ಮತ್ತು ಉಪ್ಪಿನಕಾಯಿ ಎಲ್ಲ ಹಚ್ಚಿ ಕೊಡಾಕತ್ತಿದ್ರು. ಮನು ಮಾತ್ರ ಇನ್ನೂ ಬಂದಿಲ್ಲ ರೀ. ಅಂದ್ರೆ ನಾ ನಿಂತಾನವ, ಆಮೇಲೆ ಉಣ್ತೀನಿ ನಾನು, ಇನ್ನು ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅಂತಂದ. ಆಯ್ತಳಪ್ಪ ಅಂಥೇಳಿ ನಾವು ಸ್ಟಾರ್ಟ್ ಮಾಡೀವಿ ನೋಡ್ರಿ.
ಇವತ್ತಂತೂ ಫುಲ್ ರೆಸ್ಟ್ ಆಗ್ಬಿಟ್ಟೈತೆ ನಂದಂತೂ. ಊಟ ಗೀಟ ಮಾಡಿ ರೆಸ್ಟ್ ಮಾಡಿಬಿಟ್ಟು ಈ ಟೈಮ್ 4 ಗಂಟೆ ಆಗೈತೆ ನೋಡ್ರಿ. ಎದ್ದು ಸ್ವಲ್ಪ ಕುಂತಿದ್ದೆ ನಾನು. ನನ್ನ ಮಗ ಇದ್ರೆ ಅದು ಪಾರ್ಸಲ್ ಬಂದಿತ್ತು ರೀ ಮೀಶೋಯಿಂದ. ಒಂದು ಏನಂತಾರು, ಥ್ರೆಡ್ ಬಾಕ್ಸ್ ಅಂತಾರೋ ಏನು, ದಾರ ಸೂಜಿ ಎಲ್ಲ ಇಡಾಕ್ರಿ. ಅದನ್ನೊಂದು ಬಾಕ್ಸ್ ನೋಡಿದ್ದೆ, ಇಷ್ಟ ಆಗಿತ್ತು. ಅದು ಒಂದು 8 ದಿವ್ಸದಿಂದನೇ ಆರ್ಡ್ರ್ ಮಾಡಿದ್ದೆ, ಇವಾಗ ಬಂದಿತ್ತು ರೀ. ನನ್ನ ಮಗನಿಗೆ ಹೆಂಗೆ ಗೊತ್ತಂದ್ರೆ, ಏನಾದರೂ ಬಂದ ತಕ್ಷಣ ಫಸ್ಟಿಗೆ ಅದು ಓಪನ್ ಮಾಡಿ ನೋಡಿಬಿಡ್ಬೇಕು ಹೆಂಗೈತೆ ಅಂತೇಳಿ. ಈಗ ಓಪನ್ ಮಾಡಾಕತ್ತಾನ ನೋಡ್ರಿ. ಅದು ವಿಡಿಯೋ ಮಾಡ್ಬೇಕಂದ್ರೆ ಒಂದು ಕಂಡೀಷನ್, ಮುಖ ತೋರ್ಸಕ್ಕೆ ಹೋಗ್ಬಾರ್ದು, ಅದನ್ನ ಅಷ್ಟೇ ವಿಡಿಯೋ ಮಾಡ್ಬೇಕಂತೇಳಿ ಕಂಡೀಷನ್ ಹಾಕ್ತಾನ್ರಿ. ಈ ರೀತಿ ಐತೆ ನೋಡ್ರಿ ಬಾಕ್ಸ್. ಬಟ್ ಇನ್ನೊಂದು ಚೂರ ದೊಡ್ಡದಿದ್ಬಿಟ್ಟಿದ್ರೆ ಚಲೋ ಆಗ್ತಿತ್ತು. ಕತ್ರಿ ಹಿಡಿಯಂಗಿಲ್ಲ ರೀ, ಸಣ್ಣ ಕತ್ರಿ ಹಿಡಿತೈತಿ. ಬಟ್ ನನ್ನ ಕೈ ದೊಡ್ಡದೈತಲ್ಲ. ಎಲ್ಲರ ಮನೆಯೊಳಗೆ ಈ ರೀತಿ ಒಂದು ಬಾಕ್ಸ್ ಇದ್ಬಿಟ್ರೆ ಯೂಸ್ ಆಗುತ್ತೆ. ಬಟ್ ಕ್ವಾಲಿಟಿ ವೈಸ್ ನೋಡಕ್ಕೆ ಹೋದ್ರೆ ಸ್ವಲ್ಪ ಏನಂತಾರೆ, ಜಾಸ್ತಿ ಬೆಸ್ಟ್ ಅಂತೇನು ಹೇಳೋಕ್ಕಾಗಂಗಿಲ್ಲ, ಕಡೆ ಫುಲ್ ಲೋ ಐತೆ ಅಂತ ಹೇಳೋಕ್ಕಾಗಂಗಿಲ್ಲ. ನಾರ್ಮಲ್ ಐತಿ, ಅಂದ್ರೆ ಒಂದು ಲೆವೆಲಿಗೆ ಚಲೋ ಐತ್ರಿ. ಆದ್ರೆ 167 ರೂಪಾಯಿನ ಬಿದ್ದಿತ್ತು ಇದಕ್ಕೆ. ಅಷ್ಟು ಕೊಟ್ಟು ತರಿಸಿದ್ದು. ದಾರ, ಸೂಜಿ ಮತ್ತು ಬಟನ್ಸ್ ಎಲ್ಲ ಒಂದ್ರೊಳಗೆ ಇಟ್ಕೋಬೋದಂತ ಈ ರೀತಿ ತರಿಸಿದ್ದು. ಇಷ್ಟ ಆಯ್ತು ರೀ. ನೀವು ಇಷ್ಟ ಇದ್ರೆ ತರಿಸ್ಬೋದು. ಆದ್ರೆ ಒಂದು ಮನೆಯೊಳಗಂತೂ ದಾರ ಸೂಜಿ ಎಲ್ಲ ಬೇಕೇ ಆಗ್ತೈತಲ್ರಿ. ಎಲ್ಲ ಒಂದು ಬಾಕ್ಸ್ ಒಳಗೆ ಸ್ಟೋರ್ ಮಾಡ್ಕೋಬೋದು. ಅಲ್ಲಿ ಇಲ್ಲಿ ಇಟ್ಬಿಟ್ರೆ ಸಿಗಂಗಿಲ್ಲ ಅಂತೇಳಿ ನಾನು ಇಷ್ಟ ಆಗಿಬಿಟ್ಟು ತರಿಸಿದ್ದು. ಬಟ್ ಕತ್ರಿ ಹಿಡಿಯಲಾಗಿತ್ತು. ನನ್ನ ಮಗ ಇದ್ರೆ ಇಷ್ಟು ಕತ್ರಿ ಕಟ್ ಮಾಡಿಬಿಡ್ತೀನಿ ಮಮ್ಮಿ, ಹಿಡಿತೈತೆ ಅನ್ನಕತ್ತಿದ್ದ. ಬ್ಯಾಡಪ್ಪ, ದಾರ ಸೂಜಿ ಅದೇನು ಬಟನ್ಸ್ ಅಷ್ಟು ಇದ್ಬಿಟ್ರೆ, ಹಿಡಿದ್ಬಿಟ್ರೆ ಸಾಕು ಅಂತಂದೆ. ಈ ರೀತಿ ಐತೆ ನೋಡ್ರಿ. ನಾನು ಸ್ಟೋರ್ ಮಾಡಮ್ದಾಗ ಅಂದ್ರೆ ಯಾವ ರೀತಿ ಎಲ್ಲನ ಹಾಕಿಡಮ್ದಾಗ ಇನ್ನೊಂದ್ಸಲ ತೋರಿಸ್ತೀನಿ. ಈ ಸದ್ಯಕ್ಕಂತೂ ಬ್ಯಾಡಂತರೂ ಕೇಳಿಲ್ಲ ಮನು, ಓಪನ್ ಮಾಡ್ಬಿಡಪ್ಪ ಮತ್ತೆ ಯಾವಾಗಾದರೂ ಮಾಡೋಣ ಅಂತೇಳಿ ಅಂದೆ. ಬಟ್ ಇಲ್ಲ, ಓಪನ್ ಮಾಡಿ ನೋಡ್ತೀನಿ ಮಮ್ಮಿ ಅಂತೇಳಿ ನೋಡ್ದೆ ನೋಡ್ರಿ.
ಬಾಜು ಬಾಜು ಐತಿ. ಆಕೆ ನಾನು ಕೂತ ಒಂದ್ ಅಸೈನ್ಮೆಂಟ್ ಬರ್ದಿದ್ದೇವ. ನಾ ಹಂಗ್ ಬಿಟ್ಟು ಆಟಾಡಕ್ ಹೋಗಿದ್ದಿಲ್ಲ, ಆಕೆ ಒಯ್ದಾಳ. ಅದಕ್ಕ ತೊಗೊಂಬರ್ಬೇಕಾ? ನಾನು ಸುಮ್ಮನೆ ಹೋಗಿ ತೊಗೊಂಬರ್ತೀನಿ ನಾಳೆ. ಏನ್ ಹಂಗ ಸೂಟಿ ಐತಿ.
ಸಂಜೆ ಹೋಗುಣ.
ಹಾಸ್ಟೆಲ್ನಾಗ ಹೊಂಟ ತಪ್ಸನ ನನಗೂ ಗೊತ್ತಿಲ್ಲ. ಇಲ್ಲ, ಸೂಟಿ ಐತೆ ನಾಳೆ. ಊರಿಗೆ ಹೋತಾಳತ್ತಕಿ. ಅದಕ್ಕೆ.
ಎಷ್ಟೊತ್ತಿಗೆ ಹೋತಾವತ್ತ?
ಮಧ್ಯಾಹ್ನ. ನಾ ಮುಂಜಾನೆ ಹೋಗಿ ಜಲ್ದಿ ಬರ್ತೀನಿ ಹೋಗಿ.
ಇದು ರವಿವಾರ ಮುಂಜಾನೆ ರುಟೀನ್ ನೋಡ್ರಿ. ಅಂದ್ರೆ ನಮ್ಮ ತನು ಇದ್ರೆ ಬಾಂಡೆ ತೊಳ್ಯಾಕತ್ತಳು, ಮನು ಇದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದ ರೀ. ಮನು ಇದ್ರ ಇವತ್ತು ನಾಷ್ಟಕ್ಕೆ ಅದು ದಾಲ್ ಮತ್ತು ಏನಂತಾರೆ ರವೆ ಹಾಕಿಬಿಟ್ಟು ಕಿಚಡಿ ಮಾಡಿದ್ದೆ ಅಲ್ರಿ, ಅದನ್ನೇ ಮಾಡಾಕತ್ತಾನು. ಅಂದ್ರೆ ಅವ್ನಿಗೆ ಇಷ್ಟ ಆಗೈತಲ್ಲ, ಹಿಂಗಾಗಿ ಅದನ್ನೇ ಮಾಡ್ತೀನಿ ಮಮ್ಮಿ ಅಂತೇಳಿ ಮಾಡಾಕತ್ತಾನ ನೋಡ್ರಿ. ತನು ಇದ್ರೆ ಬಾಂಡೆ ತೊಳ್ದ ಬಂದ್ಲು. ತನುಗ ಮತ್ತು ಮನುಗ ಇಬ್ರಿಗೆ ಎಣ್ಣೆ ಹಚ್ದೆ ರೀ.
ಸೂಟಿ ಐತಿಲ್ಲ, ಹೆಂಗಾದ್ರೂ ಸ್ವಲ್ಪ ಲೇಟ್ ಮಾಡಿ ಜಳಕ ಮಾಡಿರಿ. ಮತ್ತು ಮೊನ್ನೆ ಶನಿವಾರ ದಿವ್ಸನೂ ಹಚ್ಚಕ್ಕಾಗಿಲ್ಲ ರೀ, ಆರಾಮ ಇದ್ದಿತ್ತಿಲ್ಲ ಅಂತ ಎಣ್ಣೆ ಹಚ್ಚಿತ್ತಿಲ್ಲ. ಇವತ್ತು ಎಣ್ಣೆ ಹಚ್ಚಿದ್ರೆ ಆಯಿತು ಅಂತ ತನುಗ ಮತ್ತು ಮನುಗ ಇಬ್ಬರಿಗೆ ತಲೆಗೆ ಎಣ್ಣೆ ಹಚ್ಚಿದೆ ರೀ. ಅಂದ್ರೆ ವಾರದಾಗ ಒಂದು ಸಲ ರೀ ಎಣ್ಣೆ ಹಚ್ಕೊಂಬಿಟ್ರೆ ಚಲೋ ಆಗ್ತೈತ್ರಿ. ಬಟ್ ಮನು ಇದ್ರೆ ಹಚ್ಕೊಳಕ್ಕೆ ವಲ್ಲ ಅಂತಂದ್ರೆ ಫುಲ್ ತಲೆ ಬಿಸಿ ಮಾಡ್ತಾನು. ಅಲ್ಲಿ ಹಚ್ಚಬೇಡ್ರಿ, ಮುಖಕ್ಕೆ ಹಚ್ಚಬೇಡ್ರಿ, ಹಿಂದೆ ಕುತ್ತಿಗೆ ಅಂತ ಹಚ್ಚಬೇಡ್ರಿ ಅಂತ ತಲೆ ತಿಂತಾನು. ಆದ್ರೆ ತನು ಹಂಗೆ ಅನ್ನಂಗಿಲ್ಲ ರೀ, ಹಚ್ಕೊಂತಾಳು. ವಾರಕ್ಕೊಂದ್ಸಲ ಕಂಪಲ್ಸರಿ ಎಣ್ಣೆ ಹಚ್ಕೊಂತಾಳು.
ನಾನು ಹೇಳ್ತೀನಿ, ಏನಂದೆ ಅಂತ.
ಅಪ್ಪ, ಏನಂದಿದ್ ಹೇಳಪ್ಪ ನೀನು. ಬರ್ರಿ.
ಹಾಗಾರಿ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಜಗಳನೂ ಸ್ಟಾರ್ಟ್ ಮಾಡಿಬಿಡ್ತಾರು ತನು ಮನು ಯಾವಾಗಲೂ ಹಂಗೆ ರೀ. ಅಂದ್ರೆ ಮಕ್ಳು ಇದ್ದ ಮನೆ ಅಂದ್ರೆ ಹಂಗೆ ರೀ. ಮಕ್ಳು ಒಂದು ತಾಸು ಜಗಳ ತೆಗಿತಾರೋ, ಮತ್ತೊಂದು ತಾಸಿಗೆ ಒಂದು ಹಾಕ್ತಾರೋ, ಮತ್ತು ಪಪ್ಪ ಬರ್ರಿ ಮಮ್ಮಿ ಬರ್ರಿ ಅಂತ ಅಂದ್ರೆ ಇವ್ರು ನ್ಯಾಯ ಮಾಡೋಕೆ ಬರ್ಬೇಕ್ರಿ. ಆ ಥರ ಫುಲ್ ಸೀನ್ ಕ್ರಿಯೇಟ್ ಮಾಡಿಬಿಡ್ತಾರು. ವಿಡಿಯೋ ಮಾಡಕ್ಕಂತ್ರಂತೂ ನನ್ನ ಮಗನಿಗೆ ಫುಲ್ ಟೆನ್ಷನ್ ಆಗುತ್ತೆ. ಮುಖ ತೋರ್ಸಕ್ಕೆ ಹೋಗ್ಬಾರ್ದು, ವಿಡಿಯೋ ಮಾಡ್ಕೋರಿ ಬಟ್ ಮುಖ ತೋರಿಸ್ಬೇಡ್ರಿ ಅಂತೇಳಿ ಈ ಥರ ಮಾಡ್ತಾನೆ ನೋಡ್ರಿ. ನನಗೂ ಅವ್ನ ಮುಖ ತೋರ್ಸಕತ್ತಾನ, ಫುಲ್ ಹಿಂಗೆ ನೋಡ್ತಾ ಇರ್ತಾನು. ಆತನು ಹಂಗೆ ಮಾಡಕ್ಕೆ ಹೋಗಂಗಿಲ್ಲ. ಮನು ಆದ್ರೆ ಭಾಳ ಸಿಟ್ಟಿಗೆ ಬರ್ತಾನೆ ರೀ ಮುಖ ತೋರ್ಸಾಕತ್ರ. ಈಗ ಫೈನಲಿ ಮನು ಇದ್ರೆ ಇದೆಂತ ಗೋಧಿ ಕಿಚಡಿ ಮಾಡಿ ಕೊಟ್ಟಾನ ನೋಡ್ರಿ. ನಾಷ್ಟ ಮಾಡಾಕತ್ತೀನಿ. ರೆಡಿ ಮಾಡಿಬಿಟ್ಟು ಪ್ಲೇಟಿಗೆ ಹಾಕಿ ತಂದು ಕೊಟ್ಟಿದ್ದೆ. ನಾಷ್ಟ ಮಾಡ್ರಿ ಕೊಟ್ಟಿದ್ದೆ ರೀ. ನಾಷ್ಟ ಮಾಡ್ರಿ ಮಮ್ಮಿ ಅಂತ ಅವ್ರ ಪಪ್ಪಾಗ ಮತ್ತು ನನಗೆ ಇಬ್ಬರಿಗೆ ಪ್ಲೇಟ್ನ ಹಾಕಿ ತಂದು ಕೊಟ್ಟಿದ್ದಾರೆ. ಇನ್ನು ಮಸ್ತಾಗಿ ನಾಷ್ಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮನ್ಕೊಂಡಿದ್ದೆ ರೀ. ಈ ಟೈಮು 1 ಗಂಟೆ ಆಗೈತೆ ನೋಡಿರಿ. ಅಡುಗೆ ಮಾಡ್ಬೇಕಂತೇಳಿ ಎದ್ದಿದ್ದೀನಿ. ಎದ್ದು ಅನ್ನ ಮತ್ತು ಬ್ಯಾಳಿ ಕುಕ್ಕರ್ಗೆ ಹಚ್ಚಿದ್ದೀನಿ ರೀ. ಮನು ಇದ್ರೆ ಆ್ಯಪಲ್ ಜ್ಯೂಸ್ ಮಾಡಿಕೊಡ್ತೀನಿ ಅಂತೇಳಿ ಮಾಡಾಕತ್ತಾನ ನೋಡಿರಿ. ಅಡುಗೆ ಏನು ಬ್ಯಾಡ್ರಿ ಮಮ್ಮಿ, ಬರೀ ಅನ್ನ ಅಷ್ಟೇ ಮಾಡಿಬಿಡ್ರಿ, ಅನ್ನ ಅಷ್ಟೇ ಉಣ್ಣೋಣ ಅಂತ ಅನ್ನಕತ್ತಿದ್ದ. ಬಟ್ ನನಗೆ ರೊಟ್ಟಿ ಬೇಕಾಗೈತೆ ರೀ. ಕಟಕ್ ರೊಟ್ಟಿ ತಿನ್ನಂಗೆ ಆಗೈತೆ ನನಗೆ. ಮನೆಯವರು ಹೊರಗಡೆಯಿಂದ ತಂದು ಕೊಡ್ತೀನಂತಂದರು, ಬಟ್ ನನಗೆ ಹೊರಗಡೆದು ಅಷ್ಟು ಸರಿ ಇರಂಗಿಲ್ಲ ರೀ. ಮತ್ತು ಭಾಳ ದಿವಸ ಮಾಡಿ ಇಟ್ಟಿರ್ತಾರಲ್ಲ, ಆರಾಮಿಲ್ದಾಗ ಅವನೇನು ತಿನ್ನೋದು, ಇಲ್ಲೇ ಮನ್ಯಾಗ ಮಾಡ್ರಾಯ್ತು, ಏನು ಸ್ವಲ್ಪ ಆರಾಮಾಗೈತೆ ಮಾಡ್ತೀನಂತೆ ರೊಟ್ಟಿ ಮತ್ತು ಹೀರಿಕಾಯಿ ಚಟ್ನಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನನ್ನ ಮಗನಿಗಿದ್ರೆ ಫುಲ್ ಸಿಟ್ಟು, ರೊಟ್ಟಿ ಯಾಕೆ ಮಾಡ್ತೀರಿ, ಮತ್ತು ತ್ರಾಸಾಗುತ್ತೆ, ಎಷ್ಟೊತ್ತನ ರೊಟ್ಟಿ ನಿಂತು ಬಡಿಬೇಕು ಅಂತೇಳಿ. ಇಲ್ಲ ನನಗೆ ತಿನ್ನಂಗಾಗೈತಿ, ನಾನು ಮಾಡ್ತೀನಂತೆ ಅವ್ನ ಸಂಗಟ ಸ್ವಲ್ಪ ಬಾಯಿ ಮಾಡಿಬಿಟ್ಟು ರೊಟ್ಟಿ ಮಾಡ್ತೀನಂತೇಳಿ. ಈಗ ಫಸ್ಟಿಗೆ ಹೀರಿಕಾಯಿ ಚಟ್ನಿ ಮಾಡಾಕ್ರಿ. ಹೀರಿಕಾಯಿನ ಮ್ಯಾಲಿಂದ ಸಪ್ಪಿನ ತೆಗೆದ್ಬಿಟ್ಟು ಕಟ್ ಮಾಡ್ಕೋಬೇಕಂತ ತೆಗ್ಯಾಕತ್ತೀನಿ ನೋಡಿರಿ. ನನ್ನ ಮಗ ಇದ್ರೆ ಜ್ಯೂಸ್ ಮಾಡೋಕೆ ಮಿನಿಮಮ್ 1 ಅವರ್ ತೊಗೊತಾನು. ಅಂದರೆ ಏನೇ ಕೆಲಸ ಮಾಡಿಬಿಟ್ರು ನಿಧಾನವಾಗಿ ಸಾವಕಾಶ ಮತ್ತು ನೀಟಾಗಿ ಮಾಡ್ತಾನೆ ರೀ. ಆದರೆ ಟೈಮ್ ಮಾತ್ರ ಸಿಕ್ಕಾಪಟ್ಟೆ ತೊಗೊತಾನು. ಮತ್ತು ಏನೂ ಅನ್ನಪ್ಲೇ ಇಲ್ಲ ಅವನಿಗೆ. ಆ ಟೈಮ್ದಾಗ ಫುಲ್ ಸಿಟ್ಟು ಬಂದ್ಬಿಡ್ತೈತಿ. ಎಷ್ಟು ಸೈಲೆಂಟ್ ಅದನಲ್ರಿ ಅಷ್ಟು ವೈಲೆಂಟ್ ಆಗ್ಬಿಡ್ತಾನೆ ಒಂದೊಂದು ಸಲ. ಅಂದರೆ ಅಷ್ಟು ಜಗಳಕ್ಕೆ ಬಂದ್ಬಿಡ್ತಾನು. ಆದರೆ ಸುಮ್ಮನೆ ಇರೋ ತನಕ ಇರ್ತಾನು. ಅದಕ್ಕೆ ಅವನಿಗೆಲ್ಲಿ ಟೆನ್ಷನ್ ಕೊಡೋದು ಬೇಡ ಅಂತ ನಾನು ಆ ಕಡೆನೇ ನಿಂತುಬಿಟ್ಟು ಸೈಡಿಗೆ ಹೀರಿಕಾಯಿ ಮತ್ತು ಹಾಗಲಕಾಯಿ, ಬೆಂಡೆಕಾಯಿನ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಗ್ಯಾಸ್ ಕಟ್ಟಿ ಸಣ್ಣದೈತಲ್ರಿ, ಹೀಗಾಗಿ ಇಬ್ಬಿಬ್ರು ಅಡುಗೆ ಮಾಡೋಕ್ಕನೇ ಆಗೋದಿಲ್ಲ, ಫುಲ್ ಟೆನ್ಷನ್ ಆಗುತ್ತೆ. ಅದಕ್ಕಂತ ಅವನಿದ್ರ ಏನು ಅಂದ್ಬಿಟ್ರೆ ಜಗಳಕ್ಕೆ ಬರ್ತಾನೆ, ಬೇಡ ಬೇಡ ಅಂತ. ಅದು ಕಟಿಂಗ್ ಬೋರ್ಡ್ ಮೇಲೆ ಕಟಿಂಗ್ ಮಾಡೋಕೆ ಜಾಗ ಇದ್ದಿದ್ದಿಲ್ಲ ಅಂತ ತವಿ ಒಳಗನ ಕಟ್ ಮಾಡಿಬಿಟ್ಟು ಹಾಕಾಕತ್ತೀನಿ ನೋಡಿರಿ. ಮತ್ತು ಅವನು ಮನು ಇದ್ರೆ ಆ್ಯಪಲ್ ಕಟ್ ಮಾಡಾಕತ್ತಿದ್ದಲ್ಲ, ಹೀಗಾಗಿ ಇದ್ರೊಳಗನ ಕಟ್ ಮಾಡಿ ಹಾಕಿದ್ರೆ ಆಯಿತು. ಅವನದಿನ್ನ ಜ್ಯೂಸ್ ಮಾಡ್ಬೇಕಂದ್ರೆ ನಂದೆಲ್ಲ ಹುರಿಯೋದಾಗಿರ್ತೈತ್ರಿ, ಅಷ್ಟೋ ತನಕ ಮನುಂದು ಜ್ಯೂಸನ್ನ ರೆಡಿ ಆಗೋದಿಲ್ಲ. ಅದಕ್ಕೆ ಅವನಿಗೆಲ್ಲಿ ಏನು ಅನ್ನೋದು ಬಿಡಪ್ಪ ಅಂತ ನಾನು ಈ ಕಡೆ ಎಲ್ಲ ಕಟ್ ಮಾಡಿಬಿಟ್ಟು ಹುರ್ಕೊತೀನಿ ರೀ. ನನ್ನ ಮಗಳಿದ್ರೆ ಏನು ಮಮ್ಮಿ ಕೂದಲ ಹಿಂಗಾಗ್ಯಾವ, ಏನು ಹಚ್ಕೊಂಡಿರತ್ತೆ, ಏನು ಹಚ್ಕೊಳ್ಯಾವ, ಅದಕ್ಕೆ ಫುಲ್ ಏನೋ ಅಂತಾರಲ್ಲ ಒದ್ದಾಡಿ ಒದ್ದಾಡಿ ಹಂಗೆ ಆಗ್ಯಾವು ಅಂತೇಳಿ ಅಂದೆ. ಇಲ್ಲಿ ಮಮ್ಮಿ ಚಲೋ ಅನ್ಸಾಕತ್ತಾವ ಅಂತ ಅನ್ನಕತ್ತಿದ್ಲು. ತಲೆ ವಾಶ್ ಮಾಡ್ಕೊಂಡಿದ್ದೆ, ಅದಕ್ಕೆ ಹಂಗಾಗಿರ್ಬೇಕು ಬಿಡು ಅಂತಂದೆ. ನಮ್ಮ ತನುಂದು ಹೆಂಗೆ ಗೊತ್ತೇನ್ರಿ, ಆದ್ರೆ ಏನೋ ಅಂತಾರಲ್ಲ ಆಯ್ತಾರ ಆಲಿಗೆ ಸೋಮವಾರ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ನಮ್ಮ ಮನೆಯೊಳಗೆ ತಲೆ ಕೆಡ್ಸ್ಕೊಳ್ಳೋರಂದ್ರೆ ನಾನು ಮತ್ತು ನನ್ನ ಮಗ ಇಬ್ಬರೇ ರೀ. ಆದ್ರೆ ನಮ್ಮ ಮನೆಯವ್ರ ಮನೆಯೊಳಗಿನ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ, ಹೊರಗೆ ಕೆಡ್ಸ್ಕೊತಾರು. ಆದರೆ ಏನೇ ಕೆಲ್ಸದ ಬಗ್ಗೆ ಆದ್ರೆ ಮನೆಯೊಳಗೆ ತಲೆ ಕೆಡ್ಸ್ಕೊಳ್ಳೋರು ಮತ್ತು ಯಾವುದೇ ಸಾಮಾನು ನೀಟಾಗಿರಬೇಕು, ಕ್ಲೀನಾಗಿರಬೇಕು, ಇದನ್ನೆಲ್ಲ ಮನುಗೆ ಮತ್ತು ನನಗೆ ಸ್ವಲ್ಪ ಟೆನ್ಷನ್ ಆಗುತ್ತೆ. ಆದ್ರೆ ಆಗಾರಿ ಬೆಳಗ್ಗೆ ಎದ್ದು ಎಷ್ಟು ಕಿತ್ತಾಡಕತ್ತಿದ್ರು, ಈಗ ಮತ್ತೆ ಇವರು ಫುಲ್ ಏನು ಕ್ಲೋಸ್ ಆಗ್ಬಿಡ್ತಾರು. ನಾವು ಯಾವ್ದು ಪರವಾಗಿ ನ್ಯಾಯ ಹೇಳ್ತೀವಲ್ಲ, ಅಂದ್ರೆ ಮಾತಾಡ್ತೀವಲ್ಲ, ನಾವೇ ಕೊಟ್ಟೆ ಆಗ್ಬಿಡ್ತೀವಿ. ಯಾವಾಗಲೂ ಹಿಂಗೆ ಮಾಡ್ತಾರೆ, ಸ್ವಲ್ಪ ಕಿತ್ತಾಡ್ಬಿಡೋದು, ಮಮ್ಮಿ ಬರ್ರಿ ಪಪ್ಪ ಬರ್ರಿ, ನನ್ನ ತಪ್ಪೈತಿ ನಿನ್ನ ತಪ್ಪೈತಿ ಅಂತ ಅನ್ನೋದು. ಮತ್ತೊಂದು ತಾಸಿಗೆ ಇಬ್ಬರು ಒಂದೇ ಆಗೋದು. ಮಕ್ಳು ಅಂದ್ರೇ ಹಂಗೆ ಅಲ್ರಿ, ಸಣ್ಣವ್ರಿದ್ದಾಗೂ ಅಷ್ಟೇ. ಅಂದ್ರೆ ನನ್ನ ಪ್ರಕಾರ ಓಣ್ಯಾಗಿದ್ದಾಗ ಎಲ್ಲ ನೋಡ್ತಿದ್ರಲ್ಲ, ಅಂದ್ರೆ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ ಅದು. ಮಕ್ಕಳ ಸಲಿಂದ ತಾಯ್ದರು ಇಬ್ಬರು ಜಗಳ ತೆಗಿಯೋದು, ಮತ್ತು ಮಕ್ಳು ಇದ್ರು ಹೋಗಿ ಇಬ್ಬರು ಒಂದೇ ಆಗ್ಬಿಡ್ತಾರೆ. ಅಂದ್ರೆ ಮತ್ತೊಂದು ತಾಸಿಗೆ ಹೋಗಿ ಇಬ್ಬರು ಕೂಡಿ ಆಡ್ತಿರ್ತಾರೆ. ಆ್ಯಂಡ್ ಇವರು ಇಬ್ಬರು ತಾಯ್ದರು ಅಂದ್ರೆ ಹಳ್ಳಿ ಒಳಗೆ ಕಾಮನ್ನಾಗಿ ನಡೆಯೋದು ವಿಷಯ ಹೇಳಿದೆ ನಿಮ್ಗೆ ನಾನು. ಅವ್ರ ಪಪ್ಪ ಹೋದ್ರರು ಹೋದಾರ ಏನಂತ ಕೇಳಾಕ ಆ ಥರ ಆಗ್ಬಿಡ್ತೈತಿ. ಅಂದ್ರೆ ಮಕ್ಕಳ ಸಲಿಂದ ತಾಯ್ದರ ಜಗಳ ತೆಗೆದ್ಬಿಟ್ಟು ಇಬ್ಬರು ಮಾತು ಬಿಡ್ತಾರೆ. ಆದ್ರೆ ಮಕ್ಳು ಒಂದು ತಾಸಿಗೆ ಮತ್ತೆ ಒಂದೇ ಆಗ್ತಾರೆ. ಎಲ್ಲ ಹಳ್ಳಿಗಳೊಳಗೆ ಮತ್ತು ಎಲ್ಲ ಕಡೆ ಇದು ಕಾಮನ್ನಾಗಿ ನಡೆಯೋ ವಿಷಯ ರೀ. ಅದಕ್ಕಂತ ನಾನು ಜಾಸ್ತಿ ಇಬ್ಬರು ಪರವಾಗಿ ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ಇದ್ಬಿಡ್ತೀನಿ. ಒಬ್ಬರ ಪರವಾಗಿ ಮಾತಾಡಿಬಿಟ್ರೆ ಒಬ್ರಿಗೆ ಸಿಟ್ಟು ಬರ್ತೈತಲ್ಲ, ಸುಮ್ಮನೆ ಇರೋದನ್ನ ಬೆಸ್ಟ್ ರೀ. ಹಳ್ಳಿಗಳದಾಗೂ ಅಷ್ಟೇ, ಮಕ್ಕಳ ಸಲಿಂದ ಇಬ್ಬರು ತಾಯ್ದರ ಜಗಳ ತೆಗೆದ್ಬಿಟ್ಟು ಮಾತು ಬಿಡೋಕ್ಕಿಂತ ಸುಮ್ಮನೆ ಕುಂತು ಬಿಟ್ಟಷ್ಟೇ ಬೆಸ್ಟ್ ಅಂತೇಳಿ ಅನ್ಸುತ್ತೆ ನನಗೆ. ಅಂದ್ರೆ ನಾನು ಸಣ್ಣಕ್ಕಿದ್ದಾಗ ನೋಡ್ಕೊಂಬಂದಿದ್ದ ವಿಷಯನ ಹೇಳಿದೆ ಅಷ್ಟೇ. ನಮ್ಮ ಮನೆಯೊಳಗೂ ಕಾಮನ್ನಾಗಿ ನಡೀತಾನೆ ಇರ್ತೈತ್ರಿ ಅದು, ಎಲ್ಲರ ಮನೆಯೊಳಗೆ ಕಾಮನ್ನಾಗಿ ಇದ್ದೇ ಇರ್ತೈತಿ. ಇಬ್ಬರು ಮಕ್ಳು ಅಂದಮೇಲೆ ಜಗಳನೂ ಬಂದೇ ಬರ್ತೈತಿ. ಎಷ್ಟೇ ಫುಲ್ ಅಂದ್ರೆ ಶಾಂತದಾರ ಅಂದ್ರೂ ಒಂದಿಲ್ದ ಒಂದು ಟೈಮ್ದಾಗ ಜಗಳ ಬರೋದು ಅನ್ನೋದು. ಫೈನಲಿ ಮನು ಇದ್ರೆ ಜ್ಯೂಸ್ ಮಾಡಿ ಕೊಟ್ಟ ನೋಡ್ರಿ. ಅವನು ಕುಡಿಯಲ್ಲ ಅಂತ, ಆಮೇಲೆ ಊಟ ಮಾಡಿ ಕುಡಿತಾನಂತ. ಈಗ ತನಗ ಮತ್ತು ನನಗೆ ಅವ್ರ ಪಪ್ಪಾಗ ಹಾಕಿ ಇಟ್ಟಾನ್ರಿ. ಅವ್ರ ಪಪ್ಪಾಗ ಒಯ್ದು ಕೊಡ್ತಾನಂತ. ನಾನು ಇದ್ರ ಈ ಕಡೆ ಹೀರಿಕಾಯಿ ಚಟ್ನಿನ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ರೊಟ್ಟಿ ಸಂಗಟಂತೂ ಭಾಳ ಮಸ್ತ್ ಆಕ್ಕೈತಿ. ಮತ್ತು ಹಾಗಲಕಾಯಿ ಬೆಂಡೆಕಾಯಿನ ಹುರ್ಕೋಬೇಕು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಜ್ಯೂಸ್ ಕುಡೀರಿ ಮಮ್ಮಿ ಅಂತ ಅನ್ನಕತ್ತಿದ್ದ. ಆಯ್ತು ಕುಡಿತೀನಂತ ಕುಡಿಯಾಕತ್ತೀನಿ ನೋಡ್ರಿ. ಅವ್ರ ಪಪ್ಪಾಗ ಮತ್ತು ತನಗೂ ಒಯ್ದು ಕೊಟ್ಟ. ಈಗ ಕೂತ್ಬಿಟ್ಟು ಒಂದು ಸ್ವಲ್ಪ ಶಾಂತ ಜ್ಯೂಸ್ ಕುಡೀರಿ ಅಂತಂದವನು. ಅದಕ್ಕೆ ನಾನು ಜ್ಯೂಸ್ ಕುಡಿಯಾಕತ್ತಿದ್ದೆ. ನಮ್ಮ ಮನೆಯವ್ರು ಇದ್ರೆ ಕೆಲಸ ಮಾಡಾಕತ್ತಾರ ನೋಡ್ರಿ. ಮನೆಯೊಳಗಿದ್ರು ಅವರು ಸುಮ್ಮ ಕೊಡೋ ಮನುಷ್ಯರೇನಲ್ಲ, ಏನಾದರೂ ಮಾಡ್ತಾ ಇರಬೇಕು. ಈಗ ಜ್ಯೂಸ್ ಕುಡಿದು ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ನಾನಿದ್ರೆ ಈ ಕಡೆ ರೊಟ್ಟಿ ಮಾಡಿ ಕೊಡಾಕತ್ತೀನಿ. ನಮ್ಮ ತನಗಿದ್ರೆ ರೊಟ್ಟಿ ಗ್ಯಾಸ್ ಮೇಲೆ ಸುಡುವಮ್ಮ ಅಂತ ಹೇಳಿದ್ದೆ. ಅಂದ್ರೆ ಅದು ಕಟಿ ಆಗ್ಬೇಕಂದ್ರೆ ಈ ರೀತಿ ಸುಟ್ಟಾಗನ ಕಟಿ ಆಗ್ತಾವ್ರಿ. ಆ್ಯಕ್ಚುಲಿ ಕಿಚ್ಚೊಳಗೆ ಸುಟ್ಬಿಟ್ರೆ ಸ್ವಾದ ಆಗ್ತಾವೆ ಮತ್ತು ಟೇಸ್ಟ್ ಆಗ್ತಾವೆ. ಬಟ್ ಇಲ್ಲಂತೂ ಸಿಗಂಗಿಲ್ಲ ಅಲ್ರಿ. ಅದಕ್ಕೆ ಗ್ಯಾಸ್ ಮೇಲನ ಈ ರೀತಿ ಸುಟ್ಕೊಳಕತ್ತಿದ್ದು. ಆ್ಯಕ್ಚುಲಿ ಈ ರೀತಿ ಸುಡಬಾರ್ದಂತ ಹೇಳ್ತಾರು. ಅಂದ್ರೆ ಅದು ಗ್ಯಾಸಿಂದು ಇದು ಏನಿತ್ತಲ್ರಿ, ಅದು ಏನಂತಾರಪ್ಪ, ಅಷ್ಟು ಸರಿ ಇಲ್ಲ ಅಂತ, ಅಂದ್ರೆ ಸರಿ ಆಗಂಗಿಲ್ಲ ಹೆಲ್ತಿಗೆ ಅಂತ ಅಂತಾರೆ. ಬಟ್ ಅನಿವಾರ್ಯಕ್ಕೆ ಸುಡಾಕತ್ತಿದ್ದು ನೋಡ್ರಿ. ಕಿಚ್ಚಿದ್ಬಿಟ್ರೆ ಕಿಚ್ಚನಾಗ ಸುಡೋದು ಬೆಸ್ಟ್, ಮತ್ತು ಟೇಸ್ಟ್ನೂ ಆಗ್ತಾವ್ರಿ. ಈಗ ಎಲ್ಲ ರೊಟ್ಟಿನ ಮಾಡ್ಕೊಂಬಿಡ್ತೀವಿ. ಫುಲ್ ಎಲ್ಲರಿಗೂ ಹಸಿವಾಗಿತ್ತು ರೀ, ಲೇಟಾಗಿತ್ತು. ಅಂದ್ರೆ 3 ಗಂಟೆ ಆಗಿ ಬಂದಿತ್ತು. ಪಲ್ಯ ಗಿಲ್ಯ ಎಲ್ಲ ರೆಡಿ ಮಾಡ್ಕೊಂಡು ಜ್ಯೂಸ್ ಕುಡಿದು ರೊಟ್ಟಿ ಮಾಡೋ ತನಕ ರೊಟ್ಟಿ ಮುಗಿಸ್ಬಿಟ್ಟು ಇನ್ನು ಊಟ ಮಾಡ್ಬೇಕು ನೋಡ್ರಿ. ಫುಲ್ ಕಾಯಕತ್ತಿದ್ರು ನಮ್ಮ ಮನೆಯವ್ರಂತೂ ಫುಲ್. ಅಂದ್ರೆ ಅವ್ರಿಗೆ ರೊಟ್ಟಿ ಚಪಾತಿ ಇದ್ರೇ ಹೊಟ್ಟೆ ತುಂಬುತ್ತೆ ರೀ ಸರಿಯಾಗಿ. ಯಾವಾಗ ಅಂದ್ರೆ ಈಗ ಒಂದು ವಾರದಿಂದ ಅಡುಗೆನೇ ಸರಿ ಆಗಕತ್ತಿಲ್ಲ. ಮತ್ತು ಅವರಿಗೆ ಹೊಟ್ಟೆ ಏನು ತುಂಬಲಾಗೈತ್ರಿ ಸರಿಯಾಗಿ. ಮತ್ತು ಅವರಿಗೆ ಆರಾಮಿಲ್ಲ, ಆರಾಮಿಲ್ದಾಗ ಸ್ವಲ್ಪ ಬಿಸಿ ಬಿಸಿದಾಗಿ ರುಚಿಯಾಗಿ ಅಡುಗೆ ಮಾಡ್ಕೊಂತಂದ್ರೆ ಬೆಸ್ಟ್ ಆಗುತ್ತೆ. ಈಗ ರೊಟ್ಟಿ ಮಾಡ್ಕೊಂಡು ಊಟ ಮಾಡೋದು ನೋಡ್ರಿ. ಏನು ಪದೇ ಪದೇ ಹೇಳ್ತಿರಕ್ಕ ಅಂತ ಅಂದ್ಮೇಲೆ ನನಗೂ ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಫೈನಲಿ ಎಲ್ಲ ರೊಟ್ಟಿ ಎಲ್ಲ ಆಯ್ತು ನೋಡ್ರಿ ಅಡ್ಗೆ. ಊಟನ ಸ್ಟಾರ್ಟ್ ಆಗೈತಿ. ನಮ್ಮ ಮನೆಯವ್ರು ಯಾವಾಗ ಬಡಿಸ್ತಾರೋ ಯಾವಾಗ ಉಳ್ಳಿ ಅಂತ ಅಷ್ಟು ಕಾಯಕತ್ತಾರು. ನಾನು ಬೇಗ ಎಲ್ಲರಿಗೂ ಹಚ್ಕೊಡಾಕತ್ತೀನಿ ನೋಡ್ರಿ. ನನ್ನ ಮಗ ಇದ್ರೆ ಲೇಟ ಯಾವಾಗಲೂ ಬಾರಪ್ಪ ಬಾರಪ್ಪ ಅಂತ ಕರಿಬೇಕು. ಬೆಂಡೆಕಾಯಿ ಮತ್ತು ಹೀರೆಕಾಯಿ, ಸಾರಿ ಹಾಗಲಕಾಯಿನ ಹುರ್ಕೊಂಡಿದ್ದೀನಿ ರೀ. ಉಪ್ಪು ಮತ್ತು ಜೀರಿಗೆ ಪುಡಿ ಹಾಕಿದ್ದೀನಿ ಹುರಿದ್ಬಿಟ್ಟು. ಮತ್ತು ಸ್ವಲ್ಪ ಹಿಟ್ಟಿತ್ತ ನಿನ್ನಿದು ತನು ಕಲಸಿದ್ಲಲ್ಲ ರಾತ್ರಿ ಮಾಡಿರಿ, ಅದನ್ನ ಸ್ವಲ್ಪ ಚಪಾತಿ ಮಾಡಿದೆ. ಒಂದು 3-4 ಚಪಾತಿ ಆಗಿದ್ದು. ಅದಷ್ಟು ಚಪಾತಿ ಮತ್ತು ರೊಟ್ಟಿ, ಪಲ್ಯಗಳು, ದಾಲ್ ತಡ್ಕ, ಅನ್ನ ಇಷ್ಟು ಮಾಡಿದ್ದು ನೋಡ್ರಿ. ಇವತ್ತು ಫುಲ್ ಹೊಟ್ಟೆ ತುಂಬ ಊಟ ಅನ್ನಿಸ್ತು. ಅಂದ್ರೆ ಹೊಟ್ಟೆ ಫುಲ್ ಅನ್ನಿಸ್ತು ರೀ. ರೊಟ್ಟಿ ತಿಂದ್ಬಿಟ್ಟು ಮ್ಯಾಲೊಂಚೂರು ಅನ್ನ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನಿಸುತ್ತೆ. ಬರೀ ನೀವು ಅನ್ನ ತಿಂದ್ಬಿಟ್ರೆ ಹೊಟ್ಟೆ ಖಾಲಿ ಖಾಲಿ ಅನಿಸುತ್ತೆ. ಒಂದೊಂದು ಕಡೆ ಬರೀ ಡೈಲಿ ಅನ್ನ ತಿಂತಾರೆ, ಅವ್ರಿಗೆ ರೂಢಿ ಇರ್ತೈತಿ. ಬಟ್ ನಮ್ಗೆ ರೂಢಿ ಇರಂಗಿಲ್ಲಲ್ಲ. ಹೀಗಾಗಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ರೀ ರೊಟ್ಟಿ ಇದ್ರೇ, ರೊಟ್ಟಿ ಚಪಾತಿ ಇದ್ರೇ ಹೊಟ್ಟೆ ತುಂಬತೈತಿ. ಇಲ್ಲಾಂದರೆ ಏನು ಬರೀ ಅನ್ನ ತಿನ್ನೋದು, ಹೊಟ್ಟೆ ತುಂಬಂಗಿಲ್ಲ ಅಂತ ಅಂತಾರೆ. ಈಗ ಎಲ್ಲರೂ ಮಸ್ತಾಗಿ ಕುಂತ್ಬಿಟ್ಟು ಊಟ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಹೆಂಗಾಗೈತ್ರಿ ಅಂತ ಕೇಳಿದ್ರೆ ಏನೂ ಹೇಳಾಕತ್ತಾ ಇರಲಿಲ್ಲ. ಸುಮ್ಮನೆ ತಲೆ ತೆಳಗೆ ಮಾಡಿ ಉಣ್ಣಾಕನ ಸ್ಟಾರ್ಟ.
ಆದ್ರೂ ಈ ರೀತಿ ಊಟ ಇದ್ಬಿಟ್ರೆ ಮನ್ಸಿಗೂ ಖುಷಿ ಆಗುತ್ತೆ ರೀ. ಮತ್ತು ಎಲ್ಲರೂ ಒಟ್ಟಿಗೆ ಕೂಡಿ ಸ್ವಲ್ಪ ಕಷ್ಟ ಆದ್ರೂ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಲ್ಲ, ಖುಷಿ ಅನಿಸುತ್ತೆ ಮತ್ತು ಇಷ್ಟನೂ ಆಗ್ತೈತ್ರಿ. ಈಗ ಎಲ್ಲರೂ ಊಟ ಮಾಡಿಬಿಟ್ಟು ರೆಸ್ಟ್ ಮಾಡಾಕತ್ತಿದ್ದೀವಿ ರೀ. ಸಂಜೆಗೇನು ಅಡುಗೆ ಮಾಡಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಮಧ್ಯಾಹ್ನ ಸ್ವಲ್ಪ ಲೇಟ್ ಮಾಡಿನೇ ಉಂಡಿದ್ವಿ. ಮತ್ತು ಇನ್ನೂ ಸ್ವಲ್ಪ ಇತ್ತು ರೀ, ರೊಟ್ಟಿ ಇದ್ದು, ದಾಲ್ ತಡ್ಕಾನೇ ಇತ್ತು. ಬಟ್ ನನ್ನ ಮಗಳಿಗಿದ್ರೆ ಪಾನಿಪುರಿ ತಿನ್ನಾಗೈತಿ, ಪಾನಿಪುರಿ ತೊಗೊಂಬರ್ರಿ ಪಪ್ಪ ಅಂತ ಅನ್ನಕತ್ತೇಳು ಹೊರಗಡೆಯಿಂದ. ಹೊರಗಡೆಯಿಂದ ಏನು ತರ್ತೀಯಮ್ಮ, ಬೇಡ ಇಲ್ಲೇ ಮನ್ಯಾಗ ಮಾಡೋಣ ಅಂತೇಳಿ ಬಟಾಟಿನ ಕುದ್ಸಾಕೆ ಇಟ್ಟಿದ್ದೆ ರೀ. ಬಟಾಟಿ ಪಲ್ಯ ನಾನು ರೆಡಿ ಮಾಡಿಕೊಂಡೆ. ನಮ್ಮ ತನು ಇದ್ರೆ ಅದು ಸ್ವೀಟ್ ಪಾನಿ ರೆಡಿ ಮಾಡಿದ್ಲು, ಮತ್ತು ಪುರಿನ ಫ್ರೈ ಮಾಡಿಕೊಟ್ಟೆ ರೀ. ಹೊರಗಡೆ ಇದು ಸಾರಿ ಏನಂತ ಪುದೀನ ಇದ್ಬಿಟ್ರೆ ಅದು ಪುದೀನ ಏನಂತ ಪುದೀನ ಪಾನಿ ಮಾಡ್ಬೋದು, ಬಟ್ ಇದ್ದಿಲ್ಲ ಅಂತೇಳಿ ಬರೀ ಸ್ವೀಟ್ ಪಾನಿ ಒಂದ ಮಾಡಿದ್ದು. ಇಷ್ಟ ಸಿಂಪಲಾಗಿ ಈ ರೀತಿ ಮಾಡ್ಕೊಂಡು ತಿಂದ್ರೆ ಆಯ್ತು ಅಂತೇಳಿ ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಇದ್ದಿದ್ರೊಳಗನ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ರೀ. ಖುಷಿನೂ ಆಗುತ್ತೆ, ಹೊರಗಡೆಯಿಂದ ಅಷ್ಟೊಂದು ಸರಿ ಅನ್ಸಂಗಿಲ್ಲ, ಇಷ್ಟ ಆಗಂಗಿಲ್ಲ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ.